ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈಗಲೂ ಬೈ ಮಾಡಬಹುದಾಗಿರುವಂತ ಎರಡು ಶೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನಾನು ಯಾಕೆ ಈಗಲೂ ಬೈ ಮಾಡಬಹುದಾಗಿರುವಂತ ಶೇರುಗಳು ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಈಗಾಗಲೇ ಈ ಸ್ಟಾಕ್ಗಳು ಒಳ್ಳೆ ಪ್ರಮಾಣದ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಸಾಕಷ್ಟು ರ್ಯಾಲಿ ಕೂಡ ಈ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ. ಬಟ್ ಸ್ಟಿಲ್ ಈ ಸ್ಟಾಕ್ಗಳಲ್ಲಿ ಇನ್ನೂ ಒಳ್ಳೆ ಪೊಟೆನ್ಷಿಯಲ್ ಇದೆ. ಜೊತೆಗೆ ಈಗ ಬೈ ಮಾಡೋದಕ್ಕೆ ಖಂಡಿತ ಹಲವು ಕಾರಣಗಳಿದಾವೆ. ಆ ಎಲ್ಲ ವಿಚಾರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿಗಳು ಯಾವುವು, ಯಾವ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಯಾಕೆ ಇನ್ನು ಅಲ್ಲಿ ಹೆಚ್ಚಿನ ಪೊಟೆನ್ಷಿಯಲ್ ಇದೆ, ಇಷ್ಟೊಂದು ರ್ಯಾಲಿ ನಂತರ ಕೂಡ ಯಾಕೆ ನಾವು ಈಗಲೂ ಕನ್ಸಿಡರ್ ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನೀವು ಕಂಪನಿಗಳ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ನಾನು ಕವರ್ ಮಾಡ್ತಾರಂತ ಸ್ಟಾಕ್ಗಳು ಯಾವ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು ಅಂತಂದ್ರೆ, ಅದು ಪವರ್ ಸೆಕ್ಟರ್ಗೆ ಸಂಬಂಧಪಟ್ಟಂತ ಸ್ಟಾಕ್ಗಳು, ಪವರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಸ್ಟಾಕ್ಗಳು ಎರಡು ಕಂಪನಿಗಳು ಕೂಡ. ಹಾಗಾದ್ರೆ ನಾವು ಯಾಕೆ ಈ ಸೆಕ್ಟರ್ನ ಸ್ಟಾಕ್ಗಳನ್ನ ಕನ್ಸಿಡರ್ ಮಾಡಬಹುದು ಈಗಲೂ ಇನ್ವೆಸ್ಟ್ಮೆಂಟ್ಗೆ ಅಂತ ನೋಡೋದಾದ್ರೆ, ಪವರ್ ಡಿಮಾಂಡ್. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಪವರ್ ಡಿಮಾಂಡ್ ಯಾವ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಿದೆ ಅಂತಂದ್ರೆ, ಹಳೆ ಡೇಟಾ ನೀವಿಲ್ಲಿ ನೋಡಬಹುದು. 2013-14ರಲ್ಲಿ ಪವರ್ ಡಿಮಾಂಡ್ ಇತ್ತು 136 ಗಿಗಾವ್ಯಾಟ್. ಆದ್ರೆ ಈಗ 2023 ಸೆಪ್ಟೆಂಬರ್ ಅಲ್ಲಿ ನೋಡಬಹುದು, 243 ಗಿಗಾವ್ಯಾಟ್ಗೆ ಹೋಗಿದೆ ಪವರ್ ಡಿಮಾಂಡ್. ಇದು ಕಂಟಿನ್ಯೂಸ್ ಹೈ ಆಗ್ತಾನೆ ಇದೆ. ಹಾಗೆ ಇತ್ತೀಚಿನ ಹೀಟ್ ವೇವ್ ಕಾರಣದಿಂದ ಕೂಡ ಪವರ್ ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ. ಹಾಗೆ ನಮ್ಮ ಉತ್ಪಾದನೆ ಇನ್ನು ಕಡಿಮೆ ಮಟ್ಟದಲ್ಲಿದೆ, ಡಿಮಾಂಡ್ಗೆ ತಕ್ಕಷ್ಟು ಉತ್ಪಾದನೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಇದನ್ನ ಆಸ್ ಎ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಅಂತಾನೆ ನೋಡಬಹುದಾಗಿದೆ. ಪವರ್ ಸೆಕ್ಟರ್ ಅಲ್ಲಿ ಇರುವಂತ ಅಥವಾ ಕಂಡು ಬರ್ತಾ ಇರುವಂತಹ ಡಿಮಾಂಡ್ ಅನ್ನ ನೋಡಿದ್ರೆ, ಡಿಮಾಂಡ್ ಅಂಡ್ ಸಪ್ಲೈ ನಡುವೆ ಇನ್ನು ಗ್ಯಾಪ್ ಇದೆ. ಅದನ್ನ ಫಿಲ್ ಮಾಡ್ಲಿಕ್ಕೆ ಸರ್ಕಾರ ಪ್ರಯತ್ನ ಪಡ್ತಾನೆ ಇದೆ ಲಾಸ್ಟ್ 3-4 ಇಯರ್ಸ್ ಇಂದ ಕೂಡ. ಇದೇ ರೀತಿ ಪ್ರಯತ್ನ ಮುಂದುವರಿಸಿದ್ರೆ ಖಂಡಿತ ಅದನ್ನ ಫಿಲ್ ಮಾಡಬಹುದು ಕೂಡ. ಇದು ಒಂದು ಮೊದಲನೇ ರೀಸನ್. ಹಾಗೆ ಪವರ್ ಸೆಕ್ಟರ್ ಈ ಬಜೆಟ್ ಇಂದ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದೆ, ಸದ್ಯದಲ್ಲೇ ಬಜೆಟ್ ಬರುತ್ತೆ, ಬಜೆಟ್ ಇಂದ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಮಾಡ್ತಿದೆ ಅನ್ನೋದನ್ನು ಕೂಡ ನೋಡ್ಕೊಂಡು ನಾವು ಹೋಗೋಣ. ಇಲ್ಲಿ ನೋಡ್ಬೋದು, SOPs for energy transition technologies, transition technologies ಬಗ್ಗೆ, ಹಾಗೆ incentive wise carbon capture and utilisation, push for investment in transmission and distribution. ಇದು ಕೂಡ ನಮಗೆ ಬಿಗ್ ಅಡ್ವಾಂಟೇಜ್ ಅನ್ನ ತಂದ್ಕೊಡುತ್ತೆ ಇನ್ ಕೇಸ್ ಈ ನಿರ್ಧಾರಗಳು ಬಜೆಟ್ ಅಲ್ಲಿ ಬಂದ್ರೆ. ಹಾಗೆ ಇನ್ಸೆಂಟಿವ್ಸ್ ಫಾರ್ ಕೋಲ್ ಗ್ಯಾಸಿಫಿಕೇಶನ್, ಇದು ಬಜೆಟ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರುವಂತ ವಿಷಯಗಳು. ಇದನ್ನ ಎಷ್ಟು ಮಟ್ಟಿಗೆ ಸರ್ಕಾರ ಕೊಡುತ್ತೋ ಗೊತ್ತಿಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ.
ನಂತರ ಇಲ್ಲಿರುವಂತಹ ಇಶ್ಯೂಸ್ ಅಂಡ್ ಚಾಲೆಂಜಸ್ ಏನು ಅಂತ ನೋಡೋದಾದ್ರೆ, capacity addition to meet sharply rising electricity demand. ನಾನು ಏನ್ ಹೇಳಿದೆ ಮೊದಲಿಗೆ, ಡಿಮಾಂಡ್ ಜಾಸ್ತಿ ಆಗ್ತಾ ಇದೆ, ನಮ್ಮ ಸಪ್ಲೈ ಕಡಿಮೆ ಇದೆ ಅಂತ. ಅದಕ್ಕಾಗಿ ಕೆಪಾಸಿಟಿ ಅಡಿಷನ್ ನ ಮಾಡಬೇಕಾಗಿದೆ. ನಂತರ transmission system extension and strengthening. So transmission system ಕೂಡ ಸ್ಟ್ರಾಂಗ್ ಆಗಬೇಕಾಗಿದೆ. ಇದಕ್ಕೂ ಕೂಡ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಹಾಗೆ cutting lead time for thermal addition equipment supply. Thermal ಅಡಿಷನ್ಗೆ ಸಂಬಂಧಪಟ್ಟಂತೆ ಎಕ್ವಿಪ್ಮೆಂಟ್ ಸಪ್ಲೈ ಟೈಮ್ ತುಂಬಾ ಜಾಸ್ತಿ ಆಗ್ತಾ ಇದೆ, ಅದನ್ನ ಕಡಿಮೆ ಮಾಡಬೇಕಾಗಿದೆ, ಬೇಗ ಸಪ್ಲೈ ಮಾಡಬೇಕಾಗಿದೆ. ನಂತರ grid stability, bringing down technology cost. So technology cost ಅನ್ನ ಕಡಿಮೆ ಮಾಡ್ಕೊಳ್ಬೇಕಾಗಿದೆ. Ensuring supply chain stability, new technology adoption. ಹೊಸ ಟೆಕ್ನಾಲಜಿಗಳನ್ನ ಅಳವಡಿಸಿಕೊಂಡು ಸಪ್ಲೈ ಚೈನ್ ಸ್ಟೆಬಿಲಿಟಿಯನ್ನ ಮೇಂಟೈನ್ ಮಾಡಬೇಕಾಗಿದೆ. ಇವಿಷ್ಟು ಈ ಸೆಕ್ಟರ್ ಫೇಸ್ ಮಾಡ್ತಿರುವಂತ ಚಾಲೆಂಜಸ್. ಇವುಗಳನ್ನ ನಾವು ಫಾಸ್ಟರ್ ಮಾಡ್ಕೊಂಡ್ರೆ, ಸರಿ ಮಾಡ್ಕೊಂಡ್ರೆ ಇನ್ನು ಒಳ್ಳೆ ಗ್ರೋತ್ ಅನ್ನ ಈ ಸೆಕ್ಟರ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಈ ಸ್ಟಾಕ್ ಗಳನ್ನ ನಾವು ಈಗಲೂ ಯಾಕೆ ಬೈ ಮಾಡಬಹುದು ಅಂತ ಇನ್ನೊಂದು ವಿಚಾರಕ್ಕೆ ಬಂದ್ರೆ, ಅದು ಇಂಪಾರ್ಟೆಂಟ್ ಆಗಿರುವಂತದ್ದು ವ್ಯಾಲ್ಯೂಯೇಷನ್. ಸೊ ವ್ಯಾಲ್ಯೂಯೇಷನ್ ವೈಸ್ ಕೂಡ ಈ ಕಂಪನಿಗಳು ತುಂಬಾನೇ ಅಂಡರ್ ವ್ಯಾಲ್ಯೂಡ್ ಆಗಿದೆ ಈವನ್ ನಾವು ಕೂಡ. ಮೊನ್ನೆ ತಾನೇ ನಾನು ಒಬ್ಬ ಫೇಮಸ್ ಇನ್ವೆಸ್ಟರ್ ಮಾತುಗಳನ್ನ ನಾನು ಕವರ್ ಮಾಡಿದ್ದೆ. ಎಸ್ಪೆಷಲಿ ಇವರು ರಾಮ್ದೇವ್ ಅಗರ್ವಾಲ್. ಇವರು PSUಗಳ ವ್ಯಾಲ್ಯೂಯೇಷನ್ ಬಗ್ಗೆ ಒಂದು ಮಾತನ್ನ ಹೇಳಿದ್ರು, ಎಷ್ಟೊಂದು ರ್ಯಾಲಿಯ ನಂತರ ಕೂಡ ಅವುಗಳ ವ್ಯಾಲ್ಯೂಯೇಷನ್ ಇನ್ನೂ ಸಿಂಗಲ್ ಡಿಜಿಟ್ ಅಲ್ಲಿ ಇದೆ ಅಂತ. ಸೊ ಈ ಸ್ಟಾಕ್ಗಳು ಕೂಡ ಅಷ್ಟೇ ತುಂಬಾನೇ ಕಡಿಮೆ ವ್ಯಾಲ್ಯೂಯೇಷನ್ ಇರುವಂತಹ ಸ್ಟಾಕ್ಗಳು. ಜೊತೆಗೆ ಎರಡೂ ಕೂಡ ಸರ್ಕಾರಿ ಕಂಪನಿಗಳು. ಸೊ ಸರ್ಕಾರಿ ಕಂಪನಿಗಳು ಅಂದ ತಕ್ಷಣ ನಿಮ್ಗೆ ಮನ್ಸಲ್ಲಿ ಬರಬೇಕು, ಸರ್ಕಾರಿ ಕಂಪನಿ ಅನ್ನೋದು ಒಂದು ಅಡ್ವಾಂಟೇಜ್ ಕೂಡ ಹೌದು, ಹಾಗೆ ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಅಡ್ವಾಂಟೇಜ್ ಹೇಗೆ ಅಂತಂದ್ರೆ ಕಂಪನಿ ಮುಳುಗೋಕ್ ಬಿಡೋದಿಲ್ಲ ಸರ್ಕಾರ. ಅದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಮುಳುಗೋಕ್ ಬಿಡೋದಿಲ್ಲ. ಮುಳುಗೋಕ್ ಬಿಟ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಅಂತ. ಇದೊಂದು ಅಡ್ವಾಂಟೇಜ್ ಅಂತ ಅಂದ್ಕೊಳ್ಬಹುದು. ಡಿಸ್ಅಡ್ವಾಂಟೇಜ್ ಅಂತಂದ್ರೆ ಸರ್ಕಾರ ಏನೆಲ್ಲ ನಿರ್ಧಾರಗಳನ್ನ ತಗೊಳುತ್ತೋ ಅಂತ ಸಮಯದಲ್ಲಿ ಈ ಕಂಪನಿಗಳು ಸ್ಟ್ರಗಲ್ ಮಾಡ್ತವೆ. ಇನ್ ಕೇಸ್ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಗುವಂತ ನಿರ್ಧಾರವನ್ನು ತಗೊಳ್ತು ಕಂಪನಿಗೆ ಅಂತಂದ್ರೆ ಇಮಿಡಿಯೇಟ್ಲಿ ಸ್ಟಾಕ್ ಡೌನ್ ಆಗುತ್ತೆ. ಇದೇ ರೀತಿಯ ಪರಿಸ್ಥಿತಿ ಸರ್ಕಾರಿ ಕಂಪನಿಗಳಲ್ಲಿ ಇರುತ್ತೆ. ಹಾಗಾದ್ರೆ ಆ ಸ್ಟಾಕ್ಗಳು ಯಾವ್ಯಾವು, ಬನ್ನಿ ಅವುಗಳಿಗೆ ಹೋಗೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ ಪವರ್ ಫೈನಾನ್ಸ್ ಕಾರ್ಪೊರೇಷನ್ ಅಥವಾ PFC, ₹535 trade ಆಗ್ತಿರುವಂತಹ ಸ್ಟಾಕ್. ನಾವು ವ್ಯಾಲ್ಯೂಯೇಷನ್ ಬಗ್ಗೆ ನೋಡಿದ್ವಿ, ನೋಡ್ಬೋದು 8.94 PE. ಅಂದ್ರೆ 8.94 PE ಇದೆ ಅಂತಂದ್ರೆ ಕಂಪನಿ ಒಳ್ಳೆ ಪ್ರಮಾಣದ ಲಾಭವನ್ನ ಗಳಿಸ್ತಾ ಇದೆ ಅಂತಾನೆ ಅರ್ಥ. ಯಾಕಂದ್ರೆ PE calculate ಮಾಡೋದೇ ಕಂಪನಿಯ ನೆಟ್ ಪ್ರಾಫಿಟ್ ಇಂದ. ಕಡಿಮೆ ಇದೆ ಅಂತಂದ್ರೆ ಕಂಪನಿ ಜಾಸ್ತಿ ಲಾಭ ಗಳಿಸ್ತಾ ಇದೆ ಅಂತ ಅರ್ಥ. ಪ್ರೈಸ್ ಗೆ ಕಂಪೇರ್ ಮಾಡಿದ್ರು ಕೂಡ, ಅಂದ್ರೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಗೆ ಕಂಪೇರ್ ಮಾಡಿದ್ರು ಕೂಡ ತುಂಬಾ ಕಡಿಮೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಾ ಇದೆ ಅಂತಾನೆ ಅಂದ್ಕೊಳ್ಬಹುದು. ಇದನ್ನ ನೋಡಿದ್ರೆ ಸಿಂಗಲ್ ಡಿಜಿಟ್ ಇದೆ PE ratio. ಹಾಗೆ ನಾವು ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ಮಂತ್ಸ್ ಅಲ್ಲಿ ನೋಡಬಹುದು 31% ಪಾಸಿಟಿವ್ ಇದೆ. 1 ಇಯರ್ ಅಲ್ಲಿ 199% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಂದ್ರೆ ಆಲ್ಮೋಸ್ಟ್ ಟ್ರಿಪಲ್ ಆಗಿದೆ ಇನ್ವೆಸ್ಟ್ಮೆಂಟ್.
5 ಇಯರ್ಸ್ ಅಲ್ಲಿ 410% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು. ಎಸ್ಪೆಷಲಿ 2007ರಿಂದ ಚಾರ್ಟ್ ಇದೆ, ಬಟ್ ಇದರಲ್ಲಿ ಜೀವನೇ ಇರಲಿಲ್ಲ ಸ್ಟಾಕ್ ಅಲ್ಲಿ ಟಿಲ್ 2022 ವರೆಗೂ ಕೂಡ. ನೋಡ್ಬೋದು, ಸೇಮ್ ರೇಂಜ್ ಅಲ್ಲಿ ಒಂದು ಅಪ್ ಮೂವ್ಮೆಂಟ್ ಬರೋದು, ನಂತರ ಡೌನ್, ಮತ್ತೆ ಅಪ್, ಡೌನ್, ಅಪ್, ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಬಟ್ 2022ರ ನಂತರ PSU ಸ್ಟಾಕ್ಗಳಲ್ಲಿ ಒಂದು ಹೊಸ ಅಧ್ಯಾಯನೇ ಶುರುವಾಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಅಧ್ಯಾಯ PFC ಸ್ಟಾಕ್ಗಳಲ್ಲೂ ಬಂದಿದೆ. ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟವನ್ನ ಕಂಪನಿ ಬದಲಾಯಿಸಿದೆ. ನಾನು ₹100 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಕವರ್ ಮಾಡಿದ್ದೀನಿ. ಯಾಕೆ ಈ ಸೆಕ್ಟರ್ನ ಕನ್ಸಿಡರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಕವರ್ ಮಾಡಿದ್ದೀನಿ ಈ ಹಿಂದೆ. ಸುಮಾರು ಜನ ಅದನ್ನ ನೋಡಿದಿರಿ. ಅವಾಗ ₹100 ರೇಂಜ್ ಅಲ್ಲಿ ಇತ್ತು. 125, 130 ರೇಂಜ್ ಅಲ್ಲಿ ಇದ್ದಾಗ ಕವರ್ ಮಾಡಿದ್ದು ಈ ಸ್ಟಾಕ್. ಹಾಗೂ ನೆಕ್ಸ್ಟ್ ಸ್ಟಾಕ್ ಕೂಡ, ಎರಡು ಸ್ಟಾಕ್ ಗಳನ್ನ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಜೊತೆಗೆ RVNL ತರದ ರಿಟರ್ನ್ಸ್ ಕೊಡಬಹುದಾಗಿರುವಂತಹ ಷೇರುಗಳು ಅಂತ ಕವರ್ ಮಾಡಿದ್ದೆ ಈ ಎರಡು ಷೇರುಗಳನ್ನ. ಯಾಕಂದ್ರೆ RVNL ಅಷ್ಟರಲ್ಲಾಗ್ಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಈ ಸ್ಟಾಕ್ಗಳು ಅಷ್ಟೇ ₹100 ರೇಂಜ್ ಅಲ್ಲಿ ಇದ್ವು. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು, ಖಂಡಿತ ಅದಕ್ಕಿಂತ ಚೆನ್ನಾಗಿ ರಿಟರ್ನ್ಸ್ ಅನ್ನ ಈ ಸ್ಟಾಕ್ಗಳು ಕೊಟ್ಟಿದ್ದಾವೆ. ಇದಕ್ಕೆ ಲಾಸ್ಟ್ ಒನ್ ಇಯರ್ ಅಲ್ಲಿ 200% ರೈಸ್ ಆದ್ರೂ ಕೂಡ ಸ್ಟಾಕ್ ಇನ್ನೂ ಪೊಟೆನ್ಶಿಯಲ್ ಇದೆ. ಯಾಕಂದ್ರೆ ಇನ್ನು ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಿದೆ. ಜೊತೆಗೆ ಪವರ್ ಡಿಮಾಂಡ್ ಕೂಡ ಅಷ್ಟೇ ಒಳ್ಳೆ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಇದೆ. ಅದು ನಮಗೆ ಹೆಚ್ಚಿನ ಅವಕಾಶವನ್ನ ತಂದು ಕೊಡ್ತಾ ಇದೆ. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಅಂತ ಬಂದ್ರೆ, 2016ರಿಂದ ಡೇಟಾ ನೋಡೋಣ. ನೋಡ್ಬೋದು, 27,861ರಿಂದ ಶುರುವಾಗಿ ಕಂಪನಿಯ ಪರ್ಫಾರ್ಮೆನ್ಸ್ 2016-17 ಸೇಮ್ ರೇಂಜ್ ಅಲ್ಲಿ ಇತ್ತು. 18ರಲ್ಲಿ ತುಂಬಾ ಬಿಗ್ ಚೇಂಜಸ್ ಆಯಿತು, 48,600, ನಂತರ 54,000, 62,000, 71,000, 76,000, 77,000, ಈಗ ನೋಡ್ಬೋದು ಡೈರೆಕ್ಟ್ 91,097. ಕಂಪನಿಯ ಪರ್ಫಾರ್ಮೆನ್ಸ್ ಎಸ್ಪೆಷಲಿ 2018ರಿಂದ ಯಾವ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಅನ್ನೋದನ್ನ ಕ್ಲಿಯರ್ ಆಗಿ ನೋಡ್ಬೋದು. ನಂತರ ನಾವು ನೆಟ್ ಪ್ರಾಫಿಟ್ಗೆ ಬಂದ್ರೆ ನೋಡ್ಬೋದು, 6,004, 6,184, ಇಲ್ಲಿ ಮಧ್ಯೆ ಕಡಿಮೆ ಆಯ್ತು 2,200. ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ 7,800 ಹತ್ರ, 12,600, ಮತ್ತೆ 9,400, 15,700, 18,000, 21,000, ಈಗ 26,000. ನೋಡ್ಬೋದು, 26,400 ಕೋಟಿ ಲಾಭವನ್ನ ಗಳಿಸ್ತಾ ಇದೆ ಪರ್ ಇಯರ್ಗೆ. ಎಷ್ಟು ದೊಡ್ಡ ಲಾಭವನ್ನ ಗಳಿಸಿದ್ರೆ ಕಂಪನಿಯ ವ್ಯಾಲ್ಯೂಯೇಷನ್ ಕಡಿಮೆನೇ ಇರುತ್ತೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾ ಚೆನ್ನಾಗಿದೆ, ಮೋರ್ ದನ್ 20. CAGR ತುಂಬಾ ಚೆನ್ನಾಗಿದೆ. ನಂತರ ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ 3 ಇಯರ್ಸ್ ಅಲ್ಲಿ ಸಿಂಗಲ್ ಡಿಜಿಟ್ ಇದೆ. ಬಟ್ TTM ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ಅನ್ನ ಕೊಟ್ಟಿದೆ ಈ ವರ್ಷದಲ್ಲಿ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 56% ಪ್ರಮೋಟರ್ ಹೋಲ್ಡಿಂಗ್ ಇದೆ, ಅಂದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ನೋಡಬಹುದು ನೀವು ಇಲ್ಲಿ. FIIs 17%, DIIs 18%, public 8.5% holding ಇದೆ. So decent share holding pattern ಅಂತ ಹೇಳ್ಬೋದು. 2022ರ ಜೂನ್ ಅಲ್ಲಿ 15% ಇದ್ದಂತ ಪಬ್ಲಿಕ್ 8.5% ಬಂದಿದ್ದಾರೆ, ಸೆಲ್ ಮಾಡಿದ್ದಾರೆ. ಸೊ ಅದನ್ನ FIIs, DIIs ತಗೊಂಡಿದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಇನ್ನ ಡಿವಿಡೆಂಡ್ ಹಿಸ್ಟ್ರಿಗೆ ಬಂದ್ರೆ ವರ್ಷದಲ್ಲಿ 3ರಿಂದ 4 ಸಲ ಡಿವಿಡೆಂಡ್ ಅನ್ನ ಕೊಡುತ್ತೆ ಕಂಪನಿ. ನೋಡಬಹುದು, ಒಳ್ಳೆ ಡಿವಿಡೆಂಡ್ ಅನ್ನು ಪೇ ಮಾಡ್ತಿದ್ದಾರೆ. ಈಗಾಗಲೇ 2024ರಲ್ಲಿ ಎರಡು ಸಲ ಕೊಟ್ಟಿದ್ದಾರೆ, ₹3 ಒಂದ್ಸಲ, 3.5 ಒಂದ್ಸಲ, ಇನ್ನು ಒಂದ್ಸಲ ಎರಡು ಸಲ ಅಂತೂ ಕೊಟ್ಟೆ ಕೊಡ್ತಾರೆ. ಒಳ್ಳೆ ಡಿವಿಡೆಂಡ್ ಪೇಮೆಂಟ್ ಹಿಸ್ಟ್ರಿ ಕೂಡ ಇದೆ, ನೋಡಬಹುದು. ಕಂಟಿನ್ಯೂಸ್ ಆಗಿ ಪ್ರತಿ ವರ್ಷ ಕೂಡ ಡಿವಿಡೆಂಡ್ ಅನ್ನ ಪೇ ಮಾಡ್ತಿದ್ದಾರೆ.
ಇಂಟ್ರೆಸ್ಟ್ ಇರೋರು PFC study ಮಾಡ್ಬೋದು. ಖಂಡಿತ ಒಳ್ಳೆ ಪೊಟೆನ್ಷಿಯಲ್ ಇರುವಂತ ಕಂಪನಿ. ಈಗಲೂ ಕೂಡ ತುಂಬಾ ಜನ ಪ್ರಶ್ನೆ ಮಾಡೋದೇ ಇಷ್ಟೇ, ಈಗ ಬೈ ಮಾಡ್ಬೋದಂತ. ಖಂಡಿತ ನಾನು ಯಾವಾಗ್ಲೂ ಹೇಳ್ತೀನಿ, ಲಾಂಗ್ ಟರ್ಮ್ ಫೋಕಸ್ ಮಾಡಿ. ಸೊ ನಿಮ್ಮ target next 5 years, at least minimum 5 years ಇಟ್ಕೊಳ್ಬೇಕು. ನೀವು 5 ಮಂತ್ಸು 5 ವೀಕ್ಸು ಇಟ್ಕೊಂಡ್ರೆ ಆಗೋದಿಲ್ಲ. ಯಾಕಂದ್ರೆ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. ಒನ್ ಇಯರ್ ಅಲ್ಲಿ ನೀವು ಇಲ್ಲಿ ಪರ್ಫಾರ್ಮೆನ್ಸ್ ನೋಡ್ಬೋದು, 22-23% down fall. So short term ಅಲ್ಲಿ ಡೌನ್ ಫಾಲ್ ಬರುತ್ತೆ, ರ್ಯಾಲಿನೂ ಬರುತ್ತೆ. ಹಾಗಾಗಿ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು, ಒಳ್ಳೆ ಕಂಪನಿ. ನಂತರ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ REC limited. ಎರಡು ಕೂಡ ಟ್ವಿನ್ಸ್ ಇದ್ದಂಗೆ. ಹೇಗೆ RVNL, IRFC twins ತರ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟವು, ಇವು ಕೂಡ ಅಷ್ಟೇ. ಇದನ್ನು ಕೂಡ ನಾನು ಅದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, RVNL ತರದ ರಿಟರ್ನ್ಸ್ ಕೊಡಬಹುದಾಗಿರುವಂತಹ ಷೇರುಗಳು ಅಂತ. ಇದರ ಪಿ ರೇಷಿಯೋ ನೋಡಬಹುದು, 10.83. ಇದು ಅಬೌಟ್ 10 ಇದೆ. ಇದು ಕೂಡ ಅಂಡರ್ ವ್ಯಾಲ್ಯೂಡ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ನಾವು PFC market cap ನೋಡ್ಲಿಲ್ಲ, ಒಂದ್ಸಲ ಅದನ್ನು ನೋಡೋಣ. ನೋಡ್ಬೋದು, 1.76 lakh crore market cap ಇರುವಂತಹ ಕಂಪನಿ PFC. ಹಾಗೆ REC 1.5 lakh ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇದರ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ಮಂತ್ಸ್ ಅಲ್ಲಿ 33% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ ಇಲ್ಲಂತೂ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಇದೆ, 250%. ಹಾಗೆ 5 ಇಯರ್ಸ್ ಅಲ್ಲಿ 364% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಮ್ ಚಾರ್ಟ್, ಇಲ್ಲೂ ಕೂಡ 2022ರವರೆಗೂ ಯಾವುದೇ ಮೊಮೆಂಟಮ್ ಇರಲಿಲ್ಲ. 2022ರ ನಂತರನೇ ಇಲ್ಲಿ ಇನ್ವೆಸ್ಟರ್ಗಳ ಅದೃಷ್ಟ ಬದಲಾಗಿದ್ದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅಂತ ಬಂದ್ರೆ, 2016ರಿಂದ ನೋಡಬಹುದು, 24,125ರಿಂದ ಶುರುವಾಗಿ 24,300, ಇಲ್ಲಿ ಸ್ವಲ್ಪ ಡೌನ್ ಆಯ್ತು, 22,600, ನಂತರ 25,000, 29,000, 35,000, 39,000, 39,000, ಈಗ 47,000ಕ್ಕೆ ಬಂದಿದೆ ಕಂಪನಿಯ ಸೇಲ್ಸ್. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ 5,300 ಕೋಟಿಯಿಂದ ಶುರುವಾಗಿ 5,600, 6,300, 4,400, 5,700, ನಂತರ 4,900, 8,300, 10,036, 11,000, ಈಗ 14,000. ಕನ್ಸಿಸ್ಟೆಂಟ್ ಆಗಿ ಎಸ್ಪೆಷಲಿ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಪರ್ಫಾರ್ಮ್ ಮಾಡಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇಲ್ಲಿ ಪ್ರಾಫಿಟ್ ಇದೆ, ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಒಳ್ಳೆ ಪ್ರಾಫಿಟ್, ಕಡಿಮೆ ಏನಲ್ಲ. ನಂತರ ರಿಟರ್ನ್ ಆನ್ ಇಕ್ವಿಟಿಗೆ ಬಂದ್ರೆ ಇಲ್ಲೂ ಕೂಡ ಮೋರ್ ದೆನ್ 20 ಇದೆ. CAGR ಚೆನ್ನಾಗಿದೆ. ನಂತರ sales growth, sorry, profit growth ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಡೀಸೆಂಟ್ ನಂಬರ್ಸ್, ಅದನ್ನಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಏನ್ ಹೇಳುತ್ತೆ ಅಂತ ಬಂದ್ರೆ, ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, 52.6% ಇದೆ. FIIs nearly 20% holding ಇಟ್ಟಿದ್ದಾರೆ. DIIs 15.4%, ಹಾಗೆ ಪಬ್ಲಿಕ್ ನಿಯರ್ಲಿ 12% ಹೋಲ್ಡಿಂಗ್ ಇಟ್ಟಿದ್ದಾರೆ. So decent share holding pattern. ಪ್ರಮೋಟರ್ಗೆ ಬಂದ್ರೆ ಇಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇಲ್ಲಿ ನೋಡಬಹುದು. ಹಾಗೆ PFC, power finance corporation, ಇದರ ಪೇರೆಂಟ್ ಆರ್ಗನೈಸೇಷನ್. ನಂತರ ಡಿವಿಡೆಂಡ್ ಹಿಸ್ಟ್ರಿ ಏನ್ ಹೇಳುತ್ತೆ ಅದನ್ನ ಒಂದ್ಸಲ ನೋಡೋದಾದ್ರೆ, ಸೊ ನೋಡಬಹುದು, ಇಲ್ಲೂ ಕೂಡ ವರ್ಷದಲ್ಲಿ 3ರಿಂದ 4 ಸಲ ಡಿವಿಡೆಂಡ್ ಸಿಗ್ತಾ ಇದೆ. ಈ ವರ್ಷದಲ್ಲಿ ಈಗಾಗಲೇ ಎರಡು ಸಲ ಡಿವಿಡೆಂಡ್ ಕೊಟ್ಟಿದ್ದಾರೆ. 2023ರಲ್ಲಿ ನಾಲ್ಕು ಸಲ ಡಿವಿಡೆಂಡ್ ಕೊಟ್ಟಿದ್ದಾರೆ. 2022ರಲ್ಲಿ ಮೂರ್ ಸಲ, 2021ರಲ್ಲೂ ಕೂಡ ನಾಲ್ಕು ಸಲ ಡಿವಿಡೆಂಡ್ ಕೊಟ್ಟಿದ್ದಾರೆ. ಸೊ ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡ್ತಾರೆ ಈ ಕಂಪನಿಯಲ್ಲಿ. ಹಾಗೆ ಇತ್ತೀಚೆಗೆ ನಾನು ಮೊನ್ನೆ ತಾನೇ ಒಂದು ರಿಪೋರ್ಟ್ ಅನ್ನ ಕವರ್ ಮಾಡಿದ್ದೆ ಈ ಸ್ಟಾಕ್ಗಳ ಬಗ್ಗೆ.
PFC and REC, love them, hate them, but cannot ignore them, says Bernstein. Bernstein ಅವರು ಎರಡು ಸ್ಟಾಕ್ಗಳಿಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ರು. ಲಾಸ್ಟ್ 2 ಡೇಸ್ ಬ್ಯಾಕ್ ನಾನು ಈ ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಅವರ ಸ್ಟೇಟ್ಮೆಂಟ್ ಗಳನ್ನು ನೋಡಬಹುದು, love them, hate them, but cannot ignore them. ಯಾಕಂದ್ರೆ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದಾವೆ. ಹಾಗಾಗಿ ನಾವು ಒಳ್ಳೆ ಸ್ಟಾಕ್ ಗಳನ್ನ ಖಂಡಿತ ಇಗ್ನೋರ್ ಮಾಡಬಾರ್ದು. ನಾವು ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಸ್ವಲ್ಪನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಕಂಟಿನ್ಯೂ ಮಾಡಬಹುದು. ಬಟ್ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ನಾನು ಮೊದಲಿಗೆ ಹೇಳಿದೆ, ಇವೆರಡೂ ಸರ್ಕಾರಿ ಕಂಪನಿಗಳಾಗಿರೋದ್ರಿಂದ ಅದು ರಿಸ್ಕ್ ಕೂಡ ಹೌದು, ರಿವಾರ್ಡ್ ಕೂಡ ಹೌದು, ಎರಡು ಕೂಡ. ಎರಡು ಕಂಪನಿಗಳನ್ನ ಸ್ಟಡಿ ನಂತರ ಇನ್ವೆಸ್ಟ್ ಮಾಡ್ಲಿಕ್ಕೆ ನಿಮ್ಗೆ ಬೆಟರ್ ಕಂಪನೀಸ್ ಅನ್ಸಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ straight away as usual ignore ಮಾಡಬಹುದು. ಬಟ್ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಸೊ ನನ್ನ ಪ್ರಕಾರ ಇಲ್ಲಿ ಪೊಟೆನ್ಶಿಯಲ್ ಇದೆ. ನಾನು ನನ್ನ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಫೈನಲ್ ಡಿಸಿಷನ್ ತಗೊಳ್ಬಹುದು. ಬಟ್ ಪ್ಯೂರ್ಲಿ ಡಿಸಿಷನ್ ನಿಮ್ಮದಾಗಿರ್ಲಿ. ನಾನು ಮಾಹಿತಿಯನ್ನ ಕೊಡೋದಷ್ಟೇ ನನ್ನ ಕೆಲಸ. ನೀವು ಫರ್ದರ್ ಕಂಪನಿಗಳನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬೇಕಾಗಿರೋದು ನಿಮ್ ಕೆಲಸ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ, ಈಗ ಯಾವ ಸ್ಟಾಕ್ ಗಳನ್ನ ಬೈ ಮಾಡಬಹುದು, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಖಂಡಿತ ಈ ಎರಡು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.